ಈಗ ಹುರ್ದ ಅವರೆಕಾಳು ಸಾರು ಯಾವ ರೀತಿ ಮಾಡೋದು ನಮ್ಮ ಕಡೆ ಅಂತ ನಿಮಗೆ ತೋರಿಸ್ತೀವಿ. ಅವರೆಕಾಳು ಹುರಿದ್ಬಿಟ್ಟು ಸ್ವಲ್ಪ ಬಿಸಿನೀರು ಹಾಕಿ ಇಟ್ಟಿದ್ವಿ, ಬೇಗ ಕಾಳು ಬೇಯ ಬೇಯುತ್ತೆ ಅಂತ. ಇದಕ್ಕೆ ಕಾಂಬಿನೇಷನ್ ತರಕಾರಿ ಅಂದರೆ ಯಾವುದೂ ಆಗೋದಿಲ್ಲ, ಬದನೆಕಾಯಿನೇ ಹಾಕಬೇಕು. ಬದನೆಕಾಯಿ ಕೂದಾಗ ಕಪ್ಪಾಗ್ಬಿಡುತ್ತೆ ಅಂತ ಸ್ವಲ್ಪ ಅರಿಶಿನದ ನೀರು ಹಾಕಿ ಇಟ್ಟಿದ್ದೀವಿ ಬದನೆಕಾಯಿಗೆ. ಮತ್ತು ಹುಣ್ಸೆಹಣ್ಣು ರಸ, ಒಗ್ಗರಣೆಗೆ ಈರುಳ್ಳಿ, ಸಾಸಿವೆ ಕಾಳು, ಕರ್ಬೇವಿನ ಸೊಪ್ಪು, ಮತ್ತು ಮಸಾಲೆಗೆ ಸ್ವಲ್ಪ ಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಟೊಮೊಟೊ. ಟೊಮೊಟೊ ಜಾಸ್ತಿ ಹಾಕ್ಬೇಕು ಇದಕ್ಕೆ, ಹುಳಿ ಬಿದ್ದಷ್ಟು ಸಾಂಬಾರಿಗೆ ಚೆನ್ನಾಗಿ ಚೆನ್ನಾಗಾಗುತ್ತೆ ಅವರೆಕಾಳು ಸಾಂಬಾರು. ಈಗ ಹುರಿದ ಅವರೆಕಾಳು ಸಾಂಬಾರು ಯಾವ ರೀತಿ ಮಾಡೋದು ಬನ್ನಿ ನೋಡೋಣ. ಮಸಾಲೆಗೆ ಈಗ ರುಬ್ಬೋದಕ್ಕೆ, ಮಸಾಲೆ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಹುರ್ಗಡ್ಲೆ ಮತ್ತು ಕಾಯಿ ಮತ್ತು ಒಂದು ಈರುಳ್ಳಿ. ಮತ್ತು ಟೊಮೊಟೊ. ಮತ್ತು ಸಾಂಬಾರು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀವಿ. ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕಟ್ ಮಾಡಿರುವಂತಹ ಈರುಳ್ಳಿ ಮತ್ತು ಬದನೆಕಾಯಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀವಿ.
ಈಗ ಅವರೆಕಾಳು ಹುರಿದು ಬಿಸಿನೀರು ಹಾಕಿ ಇಟ್ಟಿದ್ವಲ್ಲ, ಆ ಕಾಳನ್ನ ಹಾಕೊಳ್ಳೋಣ ಈಗ. ಇದಕ್ಕೆ ಹುರಿದ ಅವರೆಕಾಳು ಸಾಂಬಾರು ಮಾಡಬೇಕಾದ್ರೆ ಕಾಳನ್ನ ಸ್ವಲ್ಪ ಹುರಿದ್ಬಿಟ್ಟು ಬಿಸಿನೀರು ಹಾಕಿ ಇಟ್ಬಿಟ್ರೆ ಬೇಗ ಬೇಯುತ್ತೆ ಅದು. ಈಗ ಸಾಂಬಾರಿಗೆ ಮಸಾಲೆ ಆಡಿಸ್ಕೊಂಡಿದ್ವಲ್ಲ ಖಾರ, ಅದನ್ನು ಹಾಕೋಣ ಈಗ.
ಹಾಕು.
ಹುರಿದ ಅವರೆಕಾಳು ಸಾಂಬಾರು.
ಮೆಣಸಿನ್ಕಾಯಿ ತಂದಿದ್ದೀನಿ.
ಹಾಂ, ಈಗ ಹುಣ್ಸೆಹಣ್ಣು ರಸ ಹಾಕ್ತಾಯಿದ್ದಾರೆ. ಸ್ವಲ್ಪ ಹುಳಿ, ಹುರಿದ ಅವರೆಕಾಳು ಸಾಂಬಾರಿಗೆ ಸ್ವಲ್ಪ ಹುಳಿ ಹಾಕಿದ್ರೆ ಸಾಂಬಾರು ಚೆನ್ನಾಗಿರೋದು. ಈಗ ನಮ್ಗೆ ಸಾಂಬಾರಿಗೆ ಎಷ್ಟು ನೀರು ಬೇಕು ಅಷ್ಟು ಸಾಂಬಾರು ಹೆಚ್ಚಿಸ್ಕೋಬೇಕು. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಸಾಂಬಾರ್ಗೆ ಹಾಕಿದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಸಾಂಬಾರು ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕಿದು. ಒಂದು ಹತ್ತು ನಿಮಿಷನಾದರೂ ಬೇಯಬೇಕು ಸಾಂಬಾರು. ಸಾಂಬಾರು ಕುದೀತಾ ಇದೆ. ಒಂದು ಹತ್ತು ನಿಮಿಷ ಇದೇ ರೀತಿ ಚೆನ್ನಾಗಿ ಸಾಂಬಾರು ಕುದಿಬೇಕು. ಗಮ್ ಅಂತಿದೆ ಆವಾಗಲೇ ಸಾಂಬಾರು. ಮುದ್ದೆ ಅನ್ನ ಸೂಪರಾಗಿರುತ್ತೆ. ಬಿಸಿ ಬಿಸಿ ಉರಿದ ಅವರೆಕಾಳು ಸಾಂಬಾರ್ ರೆಡಿ. ಉರಿದ ಅವರೆಕಾಳು ಸಾಂಬಾರ್ ರೆಡಿ. ಹ್ಞೂ.